Hi friends, ತುಂಬ ಜನರು ಕಮೆಂಟ್ ಮಾಡಿ ಕೇಳುತ್ತಾ ಇದ್ದೀರಿ 2nd list ಯಾವಾಗ ಬರಬಹುದು. ಅದೇ ರೀತಿ ಒಂದು ಇಷ್ಟು ಡೇಟ್ ಆಫ್ ಬರ್ತ್ ಆಗಿದೆ ಮತ್ತು ನಮ್ಮ ಒಂದು ಮಾರ್ಕ್ಸ್ ಸ್ಕೋರ್ ಇಷ್ಟಿದೆ, ಆಗಬಹುದಾ ಅಂತ ಕೂಡ ನೀವು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ. ಸೊ ಯಾವ ಒಂದು ಪರ್ಸಂಟೇಜ್ ಅಂದರೆ ಸ್ಕೋರ್ ಆದವರ ಒಂದು ನೆಕ್ಸ್ಟ್ 2nd ಲಿಸ್ಟಿನಲ್ಲಿ ಆಗಬಹುದು, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಯಾರು KSRTCನಲ್ಲಿ ಸಂಭವನೀಯ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾಗಿದ್ದೀರಿ, ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನಲ್ಲಿ ನಿಮ್ಮ ಹೆಸರು ಇದೆ, ನಿಮಗೆ ಇಲ್ಲಿ ಟೋಟಲ್ ಎಷ್ಟು ಡಿವಿಷನ್ ಇದೆ, ನೀವು ಯಾವ ರೀತಿ ಆಯ್ಕೆ ಮಾಡಿಕೊಳ್ಳಬೇಕು, ಅದೇ ರೀತಿ ನಿಮಗೆ ಒಂದು ಯಾವ ಡಿವಿಷನ್ ನೀವು ಆಯ್ಕೆ ಮಾಡಿಕೊಂಡಿದ್ದರೆ ನಿಮಗೆ ಡ್ಯೂಟಿ ಮಾಡಲು ಈಸಿ ಆಗುತ್ತದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ಮೊದಲಿನಿಂದಾಗಿ ನೋಡಿ ಫ್ರೆಂಡ್ಸ್, ಇದು ಒಂದು ತಾತ್ಕಾಲಿಕ ಸಂಭವನೀಯ ಆಯ್ಕೆ ಪಟ್ಟಿಯಾಗಿದೆ. ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಚಾಲಕ ಕಮ್ ನಿರ್ವಾಹಕ ಹುದ್ದೆಯ 2000 ಪೋಸ್ಟಿನ ಒಂದು ಟೋಟಲ್ 2500 ಅಭ್ಯರ್ಥಿಗಳ ಒಂದು ನೋಟಿಫಿಕೇಷನ್ ಹೊರಡಿಸಿದರು. ಬಟ್ ಇವರು 2000 ಅಭ್ಯರ್ಥಿಗಳ ಒಂದು ಆಯ್ಕೆ ಪಟ್ಟಿಯಷ್ಟೇ ಪ್ರಕಟಣೆ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಮೊದಲನೇದಾಗಿ ನಿಮಗೆ ಗೊತ್ತಿದೆ, ಈ ಒಂದು ಕಟ್ ಆಫ್ ಲಿಸ್ಟಿನಲ್ಲಿ ಏನಾದರೂ ಆಕ್ಷೇಪಣೆ ಇದ್ದರೆ ನೀವು 11ನೇ ತಾರೀಕಿನ ಒಳಗಡೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ನಿಮ್ಮ ಒಂದು ಮಾರ್ಕ್ಸ್ ಈ ಒಂದು ಡೇಟ್ ಆಫ್ ಬರ್ತ್ಗಿಂತ ಹೆಚ್ಚಾಗಿದ್ದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಆಕ್ಷೇಪಣೆಯನ್ನು ನೀವು ಆನ್ಲೈನ್ ಮೂಲಕ ಸಲ್ಲಿಸಿ, ಇಲ್ಲಿ ಇಮೇಲ್ ಕೂಡ ನೀಡಿದ್ದಾರೆ, ಇದರ ಮುಖಾಂತರ ನೀವು ನಿಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಬೇಕು ಫ್ರೆಂಡ್ಸ್. ಈಗ ಪರಿಶಿಷ್ಟ ಜಾತಿಯವರದು ನೋಡಿ, ಇಲ್ಲಿ 43 ನಿಂತಿದೆ. ಸೊ ನೆಕ್ಸ್ಟ್ ಯಾರ ಒಂದು ಇಲ್ಲಿ ನೋಡಿ, ಗ್ರಾಮೀಣ 45 ಇದೆ, ಕನ್ನಡ ಮಾಧ್ಯಮ 45.5, ಯೋಜನಾ ನಿರಾಶ್ರಿತರು 29.5 ಇದೆ. ಸೊ ಇಲ್ಲಿ ಯಾವುದು ಮಾರ್ಕ್ಸ್ ಇದೆ ಅಲ್ಲ ಫ್ರೆಂಡ್ಸ್, ಇಲ್ಲಿ ನೀವು ಡೇಟ್ ಆಫ್ ಬರ್ತ್ ಕೂಡ ನೀವು ನೋಡಿಕೊಳ್ಳಿ. ಇಲ್ಲಿ ನೀಡಿರುವ ಡೇಟ್ ಆಫ್ ಬರ್ತಿನ ಒಳಗಡೆ ನೀವು ಆಗಿರಬೇಕು. ಇಲ್ಲಿ ಒಂದು ನೀಡಿರುವ ಸ್ಕೋರ್ಗಿಂತ ನಿಮ್ಮ ಒಂದು ಸ್ಕೋರ್ ಮೊದಲು ಚಾನ್ಸ್ ಒಂದು ಯಾರ ಒಂದು ಅರ್ಧ ಮಾರ್ಕ್ಸ್ನಲ್ಲಿ ನೀವು ಆಯ್ಕೆಯಾಗಿಲ್ಲ, ಅಂಥವರಿಗೆ ಮೊದಲು ಅವಕಾಶ ಇದೆ, ಆಮೇಲೆ ಒಂದು ಅಂಕ ಈ ರೀತಿಯಾಗಿ. ಸೊ ಯಾರದು ಅರ್ಧ ಅಂಕ ಮತ್ತು ಒಂದು ಅಂಕನಲ್ಲಿ ನೀವು ಆಯ್ಕೆ ಆಗಿಲ್ಲ ಅಂಥವರಿಗೆ ಅವಕಾಶ ಇದೆ ಫ್ರೆಂಡ್ಸ್. ಅದೇ ರೀತಿ ನಿಮಗೂ ಕೂಡ ಗೊತ್ತಿದೆ, NWನಲ್ಲಿ ಕೂಡ ತುಂಬ ಜನರು ಆಯ್ಕೆಯಾಗಿದ್ದಾರೆ, KSRTCನಲ್ಲಿ ಕೂಡ ಆಯ್ಕೆಯಾಗಿದ್ದಾರೆ. ಸೊ ಎರಡೂ ಕಡೆ ಜಾಬ್ ಮಾಡಲು ಆಗುವುದಿಲ್ಲ, ಯಾಕಂದರೆ ಎರಡೂ ಒಂದು ಸಾರಿಗೆ ಇಲಾಖೆಯವರು ಒಂದು ಎರಡು ದಿನ ಬಿಟ್ಟು ಕಟ್ ಆಫ್ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಯಾರಿಗಾದರೂ ಎಲ್ಲರಿಗೂ ಕೂಡ ಎರಡೂ ಕಡೆ ಆಯ್ಕೆಯಾಗಿದ್ದಲ್ಲಿ ಅವರು ಒಂದು ಕಡೆ ಅಷ್ಟೇ ನೀವು ಹೋಗಬಹುದು. ಸೊ ಯಾರಿಗೆ ಇನ್ನೊಂದು ಕಡೆ ಹೋಗಲು ಆಗುವುದಿಲ್ಲ ಅಂಥವರು ನೀವು ಹೆಡ್ ಆಫೀಸಿಗೆ ಹೋಗಿ ನೀವು ಅಲ್ಲಿ ನಿಮ್ಮ ಹತ್ತಿರ ನೀವು KSRTCನಲ್ಲಿ ನಿಮಗೆ ಜಾಬ್ ಮಾಡಲು ನೀವು ಇಷ್ಟ ಇದ್ದರೆ, ನೀವು NWನಲ್ಲಿ ಆಯ್ಕೆ ಆಗಿದ್ದರೆ ನೀವು ಅಲ್ಲಿ ಹೋಗಿ ನೀವು ಬೈ ಹ್ಯಾಂಡ್ ಒಂದು ಲೆಟರ್ ಕೊಟ್ಟು ನೀವು ಬರಬಹುದು. ನಾವು KSRTCನಲ್ಲಿ ಕೂಡ ಆಯ್ಕೆಯಾಗಿದ್ದೀರಿ, ಸೊ ನಾವು NWನಲ್ಲಿ ಜಾಬ್ ಮಾಡುವುದಿಲ್ಲ, ತಾವು ದಯಮಾಡಿ ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡಿ ಅಂತ ನೀವು ರಿಟರ್ನ್ನಲ್ಲಿ ಬರೆದು ಕೊಟ್ಟರೆ ನೆಕ್ಸ್ಟ್ ನಿಮಕ್ಕಿಂತ ಒಂದು ಕೆಳಗೆ ಇದ್ದವರಿಗೆ ಅವಕಾಶ ಆಗುತ್ತದೆ ಫ್ರೆಂಡ್ಸ್. ಸೊ ಎರಡೂ ಕಡೆ ಯಾರು ಆಯ್ಕೆಯಾಗಿದ್ದೀರಿ ನೀವು ಬೇರೆಯವರಿಗೆ ಅವಕಾಶ ಮಾಡಿಕೊಡಿ ಫ್ರೆಂಡ್ಸ್. ನೀವು ಸುಮ್ಮನೆ ಇದ್ದರೆ ನೆಕ್ಸ್ಟ್ ಯಾರ ಒಂದು ಅಭ್ಯರ್ಥಿಗಳು ಇದ್ದಾರೆ ನಿಮ್ಮ ಒಂದು ಕೆಳಗಡೆ ಅವರಿಗೂ ಕೂಡ ಲೇಟ್ ಆಗುತ್ತದೆ. ಸೊ ನೀವು ಬೇಗನೆ ಯಾವುದಾದರೂ ಒಂದು ಇಲಾಖೆ ಸೆಲೆಕ್ಟ್ ಮಾಡಿ, KSRTC ಅಥವಾ NW, ನೀವು ಯಾವುದಾದರೂ ಒಂದು ಸೆಲೆಕ್ಟ್ ಮಾಡಿ ಇನ್ನೊಂದು ಕಡೆ ನೀವು ರಿಟರ್ನ್ನಲ್ಲಿ ಅವರಿಗೆ ಬರೆದು ಕೊಟ್ಟರೆ ಇನ್ನೊಬ್ಬರಿಗೆ ಅವಕಾಶ ಮಾಡಿ ಕೊಡಲು ಅವರಿಗೂ ಕೂಡ ಸಹಾಯ ಆಗುತ್ತದೆ ನೆಕ್ಸ್ಟ್ ಒಂದು ಸೆಕೆಂಡ್ ಲಿಸ್ಟ್ ಪ್ರಿಪೇರ್ ಮಾಡಲು. ಸೊ ಸೆಕೆಂಡ್ ಲಿಸ್ಟ್ ಫ್ರೆಂಡ್ಸ್ ಯಾವಾಗ ಬರಬಹುದು ಅಂದರೆ ಇಲ್ಲಿ 11 ತಾರೀಕಿನ ಒಳಗಡೆ ಏನಾದರೂ ಆಕ್ಷೇಪಣೆ ಇದ್ದರೆ ನೀವು ಸಲ್ಲಿಸಬಹುದು. 11 ತಾರೀಕು ಆಮೇಲೆ ಆದ ಮೇಲೆ ಒಂದು ಫೈನಲ್ ಇಲ್ಲಿ ಒಂದು ಎರಡು ಮೂರು ಜನ ಸೇರಬಹುದು. ಏನಾದರೂ ಆಕ್ಷೇಪಣೆ ಇದ್ದರೆ ಅವರ ಒಂದು ಮಾರ್ಕ್ಸ್ ಇಲ್ಲಿ ಸರಿಯಾಗಿ ಇದ್ದು ಇಲ್ಲಿ ಈ ಲಿಸ್ಟಿನಲ್ಲಿ ಬರದೇ ಇದ್ದರೆ ಒಂದು ಎರಡು ಮೂರು ಜನ ಇಲ್ಲಿ ಆ್ಯಡ್ ಆಗಬಹುದು. ಆಮೇಲೆ ಒಂದು ಫೈನಲ್ ಆಗಿ ಒಂದು ಫೈನಲ್ ಲಿಸ್ಟ್ ಬರುತ್ತದೆ. 20ನೇ ತಾರೀಕಿನ ಒಳಗಡೆ ಒಂದು ಫೈನಲ್ ಲಿಸ್ಟ್ ಬರಬಹುದು. ಫೈನಲ್ ಲಿಸ್ಟ್ ಬಂದ ಮೇಲೆ ಫ್ರೆಂಡ್ಸ್ ಆಮೇಲೆ ನಿಮಗೆ ಅವರು ಬೈ ಪೋಸ್ಟ್ ಅಥವಾ SMS ಅಥವಾ ಇಮೇಲ್ ಅಥವಾ ಫೋನ್ ಮೂಲಕ ನಿಮಗೆ ಅವರು ನೆಕ್ಸ್ಟ್ ಕೌನ್ಸ್ಲಿಂಗ್ ಕೂಡ ಕರೆಯಬಹುದು. ಒಂದು this month, ಅಂದರೆ ಜೂನ್ ಮಂತಿನ ಎಂಡಿನ ಒಳಗೆ ನಿಮಗೆ ಕೌನ್ಸ್ಲಿಂಗಿಗೆ ಅವರು ಕರೆಯಬಹುದು. ಕೌನ್ಸ್ಲಿಂಗ್ ಆದ ಮೇಲೆ ಫ್ರೆಂಡ್ಸ್, ಅಲ್ಲಿ ನಿಮಗೆ ಅವರು ಡಿವಿಷನ್ ಇರುತ್ತದೆ. ಅಲ್ಲಿ ನಿಮಗೆ ಡಿವಿಷನ್ ಆಯ್ಕೆ ಮಾಡಿಕೊಡಲು ನಿಮಗೆ ಅವರು ಅವಕಾಶ ಮಾಡಿಕೊಡುತ್ತಾರೆ ಫ್ರೆಂಡ್ಸ್. ಸೊ KSRTCನಲ್ಲಿ ಟೋಟಲ್ ಎಷ್ಟು ಡಿವಿಷನ್ ಇದೆ ಅಂತ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ಸೊ ನಿಮಗೂ ಕೂಡ ಈಸಿ ಆಗುತ್ತದೆ. ನಿಮ್ಮ ಹತ್ತಿರದ ಡಿವಿಷನ್ ಯಾವುದು, ನೀವು ಎಲ್ಲಿ ಆಯ್ಕೆ ಮಾಡಿಕೊಂಡರೆ ನಿಮಗೂ ಕೂಡ ಡ್ಯೂಟಿ ಮಾಡಲು ಈಸಿ ಆಗುತ್ತದೆ ಫ್ರೆಂಡ್ಸ್. ಸೊ ಈಗ ನೋಡುವ ಎಷ್ಟು ಡಿವಿಷನ್ ಇದೆ ಅಂತ. ನೋಡಿ ಫ್ರೆಂಡ್ಸ್, ಟೋಟಲ್ ನೋಡುವುದಾದರೆ KSRTCನಲ್ಲಿ ಒಟ್ಟು 16 ಪ್ಲಸ್ 1 17 ಡಿವಿಷನ್ ವಿಭಾಗಗಳು ಇವೆ. 16 ಕಾರ್ಯಾಚರಣೆ ವಿಭಾಗಗಳಾಗಿವೆ. ಸೊ 16 ಡಿವಿಷನಲ್ಲಿ ನೀವು ಆಯ್ಕೆಯನ್ನು ಮಾಡಬಹುದು. ಬೆಂಗಳೂರು ಸೆಂಟ್ರಲ್, ರಾಮನಗರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು ನಗರ, ಮೈಸೂರು ಗ್ರಾಮಾಂತರ, ಮಂಡ್ಯ, ಚಾಮರಾಜನಗರ, ಹಾಸನ, ಚಿಕ್ಕಮಗಳೂರು, ಮಂಗಳೂರು, ಪುತ್ತೂರು, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ ಮತ್ತು ಒಂದು ಬಸ್ ನಿಲ್ದಾಣ ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣ ಆಗಿದೆ. ಸೊ ನೀವು ಇಲ್ಲಿ ನಾನು ತಿಳಿಸಿಕೊಟ್ಟ 16 ಡಿವಿಷನಲ್ಲಿ ನಿಮ್ಮ ಒಂದು ಡಿಸ್ಟಿಕ್ ಅಥವಾ ನಿಮಗೆ ಹತ್ತಿರವಾಗಿರುವ ವಿಭಾಗ, ಡಿವಿಷನ್ ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಕೌನ್ಸ್ಲಿಂಗ್ನಲ್ಲಿ ಅವರು ನಿಮಗೆ ಕೇಳುತ್ತಾರೆ. ಸೊ ನೀವು ಇಲ್ಲಿ ನೋಡಿಕೊಳ್ಳಿ ಯಾವೆಲ್ಲ ಡಿವಿಷನ್ ಇದೆ ಅಂತ. ಸೊ ಆ ಒಂದು ಡಿವಿಷನ್ನಲ್ಲಿ ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಆಮೇಲೆ ಅಲ್ಲಿ ನಿಮಗೆ ಡಿಪೋ ಕೂಡ ಅವರು ನೀಡುತ್ತಾರೆ. ನಿಮಗೆ ಅಪಾಯಿಂಟ್ಮೆಂಟ್ ಲೆಟರ್ ಕೂಡ, ಕೌನ್ಸ್ಲಿಂಗ್ಗೆ ಹೋದಾಗ ಅಪಾಯಿಂಟ್ಮೆಂಟ್ ಲೆಟರ್ ನೀಡುತ್ತಾರೆ. ಸೊ ಅಲ್ಲಿ ನಿಮಗೆ ಯಾವುದು ಡಿಪೋ ಅಂತ ಕೂಡ ಅವರು ಮೆನ್ಷನ್ ಮಾಡುತ್ತಾರೆ. ಆ ಒಂದು ಡಿಪೋದಲ್ಲಿ ನೀವು ಡ್ಯೂಟಿಗೆ ಜಾಯಿನ್ ಆಗಬೇಕು. ಒಂದು ವೀಕ್ ಅವರು ಟ್ರೈನಿಂಗ್ ಕೊಡಬಹುದು. ಆಮೇಲೆ ನೀವು ನಿಮ್ಮ ಒಂದು ಡ್ಯೂಟಿಗೆ ಜಾಯಿನ್ ಆಗಬೇಕು. ಡ್ಯೂಟಿಗೆ ಜಾಯಿನ್ ಆಗುವ ಮೊದಲು ಫ್ರೆಂಡ್ಸ್, ನೀವೇ ನಿಮ್ಮ ಒಂದು ಸಮವಸ್ತ್ರ, ಯೂನಿಫಾರ್ಮನ್ನು ನೀವು ಹೊಲಿಸಿಕೊಳ್ಳಬೇಕು. ಮೊದಲು ಸ್ಟಾರ್ಟಿಂಗ್ನಲ್ಲಿ ಅವರು ಯಾವುದೇ ರೀತಿಯಿಂದ ನಿಮಗೆ ಯೂನಿಫಾರ್ಮ್ ಕೊಡುವುದಿಲ್ಲ. ಆಮೇಲೆ ನಿಮಗೆ ಜಾಯ್ನಿಂಗ್ ಆದ ಮೇಲೆ ಅವರು, I think, ನನ್ನ ಪ್ರಕಾರ ವರ್ಷಕ್ಕೆ ಎರಡು ಪೇರ್, ಅಂದರೆ ಜೋಡಿ ನಿಮಗೆ ಸಮವಸ್ತ್ರ ಕೊಡಬಹುದು. ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನೀವೇ ಶೂ, ನಿಮಗೆ ಬೇಕಾಗುವ ಬ್ಯಾಜಸ್ ಮತ್ತು ನಿಮ್ಮ ಒಂದು ಯೂನಿಫಾರ್ಮ್ ನೀವು ಖುದ್ದಾಗಿ ಹೊಲಿಸಿಕೊಳ್ಳಬೇಕು.
ಅದೇ ರೀತಿ ಇದರ ಬಗ್ಗೆ ಕೂಡ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು ಫ್ರೆಂಡ್ಸ್. ಅದೇ ರೀತಿ ಇನ್ನೊಂದು ವಿಷಯ, ಅವರು I think 5,000 plus ಹಣ ಅವರು ಒಂದು ಸೆಕ್ಯೂರಿಟಿ ಪರ್ಪಸ್ ಸಲುವಾಗಿ ಅವರು ಡೆಪಾಸಿಟ್ ಮಾಡಿ ಇಟ್ಟುಕೊಳ್ಳುತ್ತಾರೆ. ಆಮೇಲೆ ನಿಮಗೆ ಅವರು ರಿಟರ್ನ್ ಕೊಡುತ್ತಾರೆ. ಬಟ್ ಅವರು ಸ್ಟಾರ್ಟಿಂಗ್ ನೀವು ಜಾಯಿನ್ ಆಗುವಾಗ ಡ್ಯೂಟಿಗೆ ಅವರು ಒಂದು 5,000 ಪ್ಲಸ್ ಹಣ ಡೆಪಾಸಿಟ್ ಆಗಿ ಅವರು ಸೇಫ್ಟಿಯ ಸಲುವಾಗಿ ಇಟ್ಟುಕೊಳ್ಳುತ್ತಾರೆ. ನೀವು ಯಾವಾಗ ಜಾಯ್ನಿಂಗ್ ಆಗುತ್ತೀರಿ, ಆಮೇಲೆ ನಿಮ್ಮ ಒಂದು ಸ್ಯಾಲರಿ ಕೂಡ ನಿಮಗೆ ಆ ಡೇಟ್ನಿಂದ ನಿಮ್ಮ ಒಂದು ಸ್ಯಾಲರಿ ಕೂಡ ಸ್ಟಾರ್ಟ್ ಆಗುತ್ತದೆ, ಕೌಂಟಿಂಗ್ ಆಗುತ್ತದೆ ಫ್ರೆಂಡ್ಸ್. ಮುಂದಿನ ನಾನು ವಿಡಿಯೋದಲ್ಲಿ NWನಲ್ಲಿ ಎಷ್ಟು ಡಿವಿಷನ್ಸ್ ಇದೆ, ಅಲ್ಲಿ ಕಟ್ ಆಫ್ ಎಷ್ಟು ನಿಂತಿದೆ, ಅದೇ ರೀತಿ ಅಲ್ಲಿ ಕೂಡ ಸೇಮ್ ಅರ್ಧ ಮಾರ್ಕ್ಸ್ ಇದ್ದವರಿಗೆ ಮೊದಲು ಚಾನ್ಸ್ ಇದೆ ಕ್ಯಾಟಗರಿಯಲ್ಲಿ, ಅದೇ ಕ್ಯಾಟಗರಿನವರು ಆಗಿರಬೇಕು, ನಿಮಗೂ ಕೂಡ ಗೊತ್ತಿದೆ. ಅದೇ ರೀತಿ ನೆಕ್ಸ್ಟ್ ಎಷ್ಟು ಡಿವಿಷನ್ಸ್ ಇದೆ, ನೀವು ಎಲ್ಲಿ ಆಯ್ಕೆ ಮಾಡಿಕೊಂಡರೆ ನಿಮಗೆ ಈಸಿ ಆಗುತ್ತದೆ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ನೀವು ಯಾರು NW ಮತ್ತು KSRTCನಲ್ಲಿ ಆಯ್ಕೆಯಾಗಿದ್ದೀರಿ, ನೀವು ಎರಡೂ ಕಡೆ ನೋಡಿ ನಿಮ್ಮ ಒಂದು ಡಿಪೋ ಡಿವಿಷನ್ ನಿಮಗೆ ಎಲ್ಲಿ ಹತ್ತಿರವಾಗುತ್ತದೆ ಅಲ್ಲಿ ನೀವು ಆಯ್ಕೆ ಮಾಡಿಕೊಂಡಿದ್ದರೆ ನಿಮಗೆ ಡ್ಯೂಟಿ ಮಾಡಲು ಕೂಡ ಈಸಿ ಆಗುತ್ತದೆ ಫ್ರೆಂಡ್ಸ್.